ಗಂಗಾಮತಯ ಹೆಸರು ಅಡ್ಡಿಯಾಯಿತೆ? ಗಂಗಾಮತ ಮತ್ತು ಇತರೆ ಪರ್ಯಾಯ ಜಾತಿಗಳನ್ನು ಎಸ್ಟಿ ಅಂದರೆ ಪರಿಶಿಷ್ಟ ಪಂಗಡಗಳ ಪಟ್ಟಿಗೆ ಸೇರಿಸಲು ಅಡ್ಡಿಯಾಯಿತೆ? ಹೌದು, ಅಡ್ಡಿಯಾಯಿತು ಎನ್ನುವವರ ವಾದವೊಂದು ಹೀಗಿದೆ. ಒಂದು, ಗಂಗಾಮತಯಿ ಎಂಬುದು ಒಂದು ಜಾತಿ ಸೂಚಕವಾಗಿಲ್ಲದೆ ಇರುವುದರಿಂದ ಎಸ್ಟಿ ಪಟ್ಟಿಗೆ ಸೇರಿಸಲು ಪರಿಗಣಿಸಲಾಗುತ್ತಿಲ್ಲ ಎಂಬುದೊಂದು ವಾದ ಅಷ್ಟೇ. ಇಲ್ಲ, ಅಡ್ಡಿಯಾಗುತ್ತಿಲ್ಲ ಎನ್ನುವವರ ವಾದಗಳು ಬಹಳಷ್ಟಿವೆ. ಒಂದು, ಗಂಗಾಮತೈ ಎಂಬುದು ಜಾತಿ ಸೂಚಕ ಅಲ್ಲ ಎಂಬುದು ಒಂದು ತಪ್ಪು ಕಲ್ಪನೆ. ಹತ್ತು ಹಲವು ವರ್ಷಗಳಿಂದ ರಾಜ್ಯ ಸರ್ಕಾರವೇ ಗಂಗಾಮತ ಎಂಬ ಜಾತಿಯ ಹೆಸರಿನಲ್ಲಿ ಜಾತಿ ದೃಢೀಕರಣ ಪತ್ರವನ್ನು ನೀಡುತ್ತಾ ಬರುತ್ತಿದೆ. ಅಲ್ಲದೆ ರಾಜ್ಯ ಸರ್ಕಾರವು ಇತ್ತೀಚೆಗೆ ನಡೆಸಿದ ಗಣತಿಯ ಸಂದರ್ಭದಲ್ಲೂ ಗಂಗಾಮತೈ ಎಂಬ ಜಾತಿಯು ಪಟ್ಟಿಯಲ್ಲಿತ್ತು. ಎರಡು, ಕೇಂದ್ರ ಇದುವರೆಗೆ ಗಂಗಾಮತ ಇತರೆ ಪರ್ಯಾಯ ಜಾತಿಗಳನ್ನು ಎಸ್ಟಿ ಪಟ್ಟಿಗೆ ಸೇರಿಸಲು ಪೂರಕವಾದ ಮಾಹಿತಿಗಳನ್ನು ಕೇಳಿದೆಯೇ ಹೊರತು ಗಂಗಾಮತ ಜಾತಿಯ ಸೂಚಕವಲ್ಲ ಎಂಬ ಕಾರಣ ನೀಡಿ ಕಡತವನ್ನು ಹಿಂದಿರುಗಿಸಿರುವ ಬಗ್ಗೆ ಯಾವುದೇ ದಾಖಲಾತಿಗಳಾಗಲಿ ಅಥವಾ ಮಾಹಿತಿಗಳಾಗಲಿ ಲಭ್ಯವಿಲ್ಲ. ಮೂರು, ಹಲವು ವರ್ಷಗಳ ಹಿಂದೆಯೇ ಬೆಸ್ತ ಸಮುದಾಯವನ್ನು ಗಂಗಾಮತ ಎಂದು ಸಂಬೋಧಿಸಬೇಕೆಂದು ಆಗಿನ ಆಡಳಿತಕ್ಕೆ ಮನವಿ ಸಲ್ಲಿಸಿ ಪುರಸ್ಕರಿಸಿ ಕೊಳ್ಳಲಾಗಿದೆ. ಇದೇ ರೀತಿಯ ಪ್ರಕ್ರಿಯೆಗಳು ಇತರೆ ಹಲವು ಸಮುದಾಯಗಳಲ್ಲಿ ಕಂಡುಬರುತ್ತದೆ. ನಾಲ್ಕು, ಕೇಂದ್ರ ಸರ್ಕಾರಗಳು ಈ ಕಡತವನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಹಿಂದಿರುಗಿಸುತ್ತಿರುವುದರ ಹಿಂದಿರುವ ನಿಜಾಂಶವನ್ನು ತಿಳಿಯದೆ ಕೆಲವರು ಸಮುದಾಯದ ನಡುವೆ ತಮ್ಮ ವೈಯಕ್ತಿಕ ರಾಜಕೀಯ ಹಿನ್ನಡೆ ಉಂಟಾಗಬಹುದೆಂದು ಆತಂಕದಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಈ ರೀತಿಯ ಸುಳ್ಳನ್ನು ಬಿತ್ತುತ್ತಿದ್ದಾರೆ ಎಂಬ ವಾದವೂ ಇದೆ. ಐದು, ಎಸ್ಟಿ ಪಟ್ಟಿಗೆ ಸೇರಿಸಲು ಗಂಗಾಮತ ಪದ ಸಮಸ್ಯೆ ಒಡ್ಡುತ್ತಿದೆ ಎಂದಾದರೆ ಈ ಬಗ್ಗೆ ಸಮುದಾಯದ ಮುಖಂಡರುಗಳು ಗಂಗಾಮತ ಪದವನ್ನು ಪುನರ್ವಿಮರ್ಶಿಸಬೇಕೆಂದು ಸರ್ಕಾರಗಳಿಗೆ ಮನವಿಯೊಂದನ್ನು ಸಲ್ಲಿಸಿದ ಉದಾಹರಣೆ ಕಂಡುಬಂದಿಲ್ಲ ಅಥವಾ ಈ ಸಂಬಂಧ ಅಧಿವೇಶನಗಳು ನಡೆಯುವಾಗ ಜನಪ್ರತಿನಿಧಿಗಳು ಗಂಗಾಮತ ಪದದ ಬಗ್ಗೆ ವಿರೋಧಿಸಿ ಮಾತನಾಡಿಲ್ಲವೇಕೆ ಎಂಬ ವಾದವೂ ಇದೆ. ಆರು, ಕೇಂದ್ರ ಸರ್ಕಾರಕ್ಕೆ ಕಡತವನ್ನು ಕಳಿಸುವ ಮೊದಲು ವ್ಯವಸ್ಥಿತವಾಗಿ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ ಒಂದರಿಂದ ಕುಲಶಾಸ್ತ್ರೀಯ ಅಧ್ಯಯನವನ್ನು ನಡೆಸಲಾಗಿದೆ ಹಾಗೂ ಐಎಎಸ್ ಅಧಿಕಾರಿಗಳ ಮತ್ತು ಕಾನೂನು ತಜ್ಞರುಗಳೊಂದಿಗೆ ಚರ್ಚಿಸಲಾಗಿದೆ ಎಂಬ ವಾದವೂ ಇದೆ. ಏಳು, ಅಕಸ್ಮಾತ್ ಗಂಗಾಮತೈ ಎಂಬ ಪದ ಸಮಸ್ಯೆ ಒಡ್ಡುತ್ತಿದ್ದರೆ ಈ ಪದವನ್ನು ಬಿಟ್ಟು ಉಳಿದ ಜಾತಿಗಳನ್ನು ಎಸ್ಟಿ ಪಟ್ಟಿಗೆ ಸೇರಿಸಬಹುದಿತ್ತಲ್ಲವೇ ಎಂಬ ವಾದವೂ ಇದೆ. ಎಂಟು, ಗಂಗಾಮತ ಪದದ ಸಮಸ್ಯೆಯಿಂದಲೇ ಕೇಂದ್ರ ಸರ್ಕಾರ ಈ ಕಡತವನ್ನು ಹಿಂದಿರುಗಿಸಿದ್ದರೆ ಈ ಮಾಹಿತಿಯ ಸತ್ಯಾಸತ್ಯತೆಯ ಬಗ್ಗೆ ಮಾಹಿತಿ ಹಕ್ಕು ಕಾಯ್ದೆ ಆರ್ಟಿಐ ಅಡಿಯಲ್ಲಿ ಮಾಹಿತಿ ಪಡೆದು ಪ್ರಚುರಪಡಿಸಿ ಗಂಗಾಮತ ಪದದ ಸಮಸ್ಯೆಯ ಬಗ್ಗೆ ವಿವರಿಸಿ ಗಂಗಾಮತ ಪದವನ್ನು ಕೈಬಿಡಲು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬಹುದಿತ್ತಲ್ಲವೇ? ಒಂಬತ್ತು, ಮೇಲಿನ ವಿಷಯ ರಾಜ್ಯ ಸರ್ಕಾರದ ಅಧಿಕಾರಿಗಳ ಗಮನಕ್ಕೆ ಬರದೇ ಇರಲು ಸಾಧ್ಯವೇ? ಒಟ್ಟಾರೆ ರಾಜ್ಯ ಸರ್ಕಾರ.
ಎರಡು ಸಾವಿರ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ಸಾಲಿನಲ್ಲಿ ಗಂಗಾಮತ ಮತ್ತು ಇತರೆ ಪರ್ಯಾಯ ಜಾತಿಗಳನ್ನು ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸಲು ಮತ್ತೊಮ್ಮೆ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು. ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಗಳು ಹರಿದಾಡುತ್ತಿವೆ. ಮುಂದೇನಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ತಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಗಂಗಾಮತ ಮತ್ತು ಇತರೆ ಪರ್ಯಾಯ ಜಾತಿಗಳನ್ನು ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸುವ ವಿಷಯವು ಒಂದು ಘಟ್ಟಕ್ಕೆ ಬಂದು ತಲುಪುವವರೆಗೆ ನಾವುಗಳು ನಿರಂತರ ಚರ್ಚೆಯಲ್ಲಿ ಪಕ್ಷಭೇದ ಮರೆತು ನಿರತರಾಗೋಣ. ದಯಮಾಡಿ ಚರ್ಚೆಯಲ್ಲಿ ಭಾಗವಹಿಸಲು ಇತರರಿಗೂ ತಿಳಿಸಿ. ಸಂಬಂಧಪಟ್ಟ ಪೂರಕ ದಾಖಲಾತಿಗಳನ್ನು ಒದಗಿಸಲು ಪ್ರಯತ್ನಿಸೋಣ. ಧನ್ಯವಾದಗಳೊಂದಿಗೆ ನಮ್ಮ ನಿಮ್ಮ ಗಂಗಾಮತ ಸಮಾಜ.